Biradar sir ಅವರಿಗೆ ಯಾವ ವಿಷಯಕ್ಕೆ ತುಂಬಾ ಬೇಗ ಕೋಪ ಬರುತ್ತೆ?
ನನಗೆ ಸುಳ್ಳು ಹೇಳ್ತಾರಲ್ಲ, ಸುಳ್ಳು ಹೇಳಿದ್ರೆ ಕೋಪ ಬರುತ್ತೆ.
ಹಾ, ಕೋಪ ಬರುತ್ತೆ. ನಿಮ್ಮ ಮೊದಲ ಸಿನಿಮಾದ ಸಂಭಾವನೆ ಎಷ್ಟಿತ್ತು?
ಮೊದಲ ಸಂಭಾವನೆ ಒಂದು 100 ರೂಪಾಯಿನೂ ಇತ್ತು ಮೇಡಮ್.
ವೈಯಕ್ತಿಕವಾಗಿ ನೀವು ನಟಿಸಿರೋ ಪಾತ್ರ, ನಿಮಗೆ ತುಂಬಾ ಇಷ್ಟ ಆಗಿರೋ ಪಾತ್ರ ಯಾವುದು?
ಇಷ್ಟ ಆಗಿರೋ ಪಾತ್ರ ನನಗೆ ಹುಲಿಯ, ಕನಸೆಂಬ ಕುದುರೆ ನೀರಿ, ಆಮೇಲೆ ಓ ಮಲ್ಲಿಗೆ.
ಓ, ಜೀವನದಲ್ಲಿ ಮರೆಯಕ್ಕಾಗದೇ ಇರುವಂತಹ ಒಂದು ಘಟನೆ.
ನಾನು ಸಿನಿಮಾದಲ್ಲಿ ಪಾತ್ರ ಮಾಡ್ಬೇಕಂತ ಬಂದೆ. ಬಂದಾಗ ನಾನು ಕುತ್ಕೊಳ್ಳಿಕ್ಕೆ ಜಾಗ ಸಿಕ್ಕಿಲ್ಲ, ಮಲ್ಕೊಳ್ಳಿಕ್ಕೆ ಜಾಗ ಸಿಕ್ಕಿಲ್ಲ, ಊಟ ಸಿಕ್ಕಿಲ್ಲ, ನೀರು ಕುಡಿಬೇಕಂದ್ರೂ ಸಿಕ್ಕಿಲ್ಲ. ಅಂಥ ಒಂದು ಈಗಲೂ ನಂಗೆ ಅದು ಕಾಡುತ್ತೆ. ನಾನು ರೈಲ್ವೆ ಸ್ಟೇಷನಲ್ಲಿ ಮಲ್ಕೊಂಡಿದ್ದೆ, ಜಾಗ ಸಿಗಲಾರ್ದಕ್ಕೆ. ಬೆಂಗಳೂರು ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಂಡಿದ್ದೆ. ತುಳಸಿ ಪಾರ್ಕ್ ಅಂತೇಳಿ ಈಗ ಚಿಕ್ಕ ಲಾಲ್ಬಾಗ್ ಅಂತಾರೆ, ಅದು ಈಗಲೂ ಅಲ್ಲಿ ಹೋದರೆ ಈಗಲೂ ಅವನ ಕಣ್ಮುಂದೆ ಬರ್ತವೆ. ಕೆಲವೊಂದು ಸಾರಿ ಒಂದು ಬೆಳಗ್ಗೆ ನಾಷ್ಟ ಮಾಡಿ 11, 11:30 ಆಗಿತ್ತು. ಆ ತಲೆ ಸುತ್ತು ಬಂದಿದ್ದು ಕೂಡ ನೆನಪಿದೆ ನನಗೆ.
ಇಷ್ಟಪಡೋ ಕನ್ನಡ ಸಿನಿಮಾ ಕಲಾವಿದರು ಯಾರು?
ರಾಜ್ಕುಮಾರ್ ಅವರು.
ಸಿನಿಮಾದಲ್ಲಿ ಅಳೋ ಸನ್ನಿವೇಶ ಇದ್ದಾಗ ಗ್ಲಿಸರಿನ್ ಉಪಯೋಗಿಸಿದ್ದೀರಾ?
ಇಲ್ಲ ಮೇಡಮ್, ನಾನು ಯಾಕಂದ್ರೆ ಅದು ಏನು ಮಾಡ್ತೀನಿ ಅಂದರೆ, ನಾನು ಕತೆ ಹೇಳಿದ ತಕ್ಷಣ ಹಂಗೆ ಹೋಗ್ಬಿಟ್ಟು ಏನೋ ಒಂದಿದೆ ನಮ್ಮಲ್ಲಿ ಕೋಡ್ ನಂಬರ್ ಇದೆ, ಅಲ್ಲಿ ಹೋಗಿ ಬಂದರೆ ಅದು ಹಾಂ ಆಗುತ್ತೆ.
ವೈರ್ ಎಲ್ಲ ಕನೆಕ್ಟ್ ಆದಂಗೆ. ಯುವ ಕಲಾವಿದರಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇಲ್ಲ ಮೇಡಮ್, ಈಗ ಯುವ ಕಲಾವಿದರಿಗೆ ಯಾರೇ ಬರಲಿ ಮೇಡಮ್, ತರಬೇತಿ ಪಡೆದು ಬರಬೇಕು. ಅದು ಡ್ಯಾನ್ಸ್ ಆಗ್ಬೋದು, ಫೈಟ್ ಆಗ್ಬೋದು, ಕುದುರೆ ಓಡಿಸೋದಾಗ್ಬೋದು, ಈಜಾಗ್ಬೋದು, ಮತ್ತು ನಟನೆ ಆಗ್ಬೋದು. ಈಗ ದುಡ್ಡಿದೆ, ದುಡ್ಡಿದ್ದ ತಕ್ಷಣ ನಾವು ಕಲಾವಿದ ಆಗ್ಲಿಕ್ಕಾಗಲ್ಲ. ದುಡ್ಡು ಬೇರೆ, ಕಲೆನೇ ಬೇರೆ.
ಕಲೆ,
ಯಾರೇ ಬರ್ರಿ, ಯಾಕಂದ್ರೆ ಹಳೆ ಬರೆಲ್ಲ ರಿಟೈರ್ ಆದ ತಕ್ಷಣ ಹೊಸಬ್ರು ಬರಲೇಬೇಕು. ಬಟ್ ಅವರೇನು ಒಂದೇನಾದ್ರೆ ಈ ಸಿನಿಮಾಗೆ ಬರಬೇಕಾದ್ರೆ ಮುಖ್ಯವಾಗಿ ತಾಳ್ಮೆ ಬೇಕು, ಕೋಪ ಕಡಿಮೆ ಮಾಡ್ಕೋಬೇಕು, ಹೊಂದಾಣಿಕೆ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು, ನಿಷ್ಠೆ ಇರಬೇಕು, ಭಕ್ತಿ ಇರಬೇಕು. ಯಾವ ಪಾತ್ರ ಕೊಟ್ಟರು ನಾನು ಮಾಡ್ತೀನಿ ಅನ್ನೋದು ಒಳಗಡೆ ಧೈರ್ಯ ತುಂಬಿಕೊಂಡು ಬರಬೇಕು.
ಧೈರ್ಯ.
ಅಷ್ಟಿದ್ರೆ ಮಾತ್ರ ಒಬ್ಬ ಕಲಾವಿದ ಆಗಲಿಕ್ಕೆ ಸಾಧ್ಯ.
ಖಂಡಿತ ಸರ್. ಬಿರಾದರ್ ಸರ್ ಅವರ ಫೇವ್ರೆಟ್ ಅಡುಗೆ ಯಾವುದು?
ರೊಟ್ಟಿ.
ನಿಮ್ಮ ಸ್ಟ್ರೇಂಜ್ ಫ್ಯಾನ್ ಮೂಮೆಂಟ್ ಅಂತ ಯಾವ್ದಾದ್ರು ಆಗಿದ್ಯಾ?
ಇಲ್ಲ ಮೇಡಮ್, ಯಾವುದು ಅಂತ ಏನಿದು ಅಯ್ಯೋ ಸಿಕ್ಕಾಪಟ್ಟೆ ಆಗಿದೆ ಮೇಡಮ್.
ಅಭಿಮಾನಿಗಳು ಬಂದು ನಿಮ್ಮನ್ನ
ಏನಾಯಿತು ಅಂದರೆ, ಒಂದು ಸರಿ ಯಶವಂತಪುರದಲ್ಲಿ ಭದ್ರಾವತಿದ ಒಂದು 8 ಜನ ಬಂದಿದ್ದರು ಅಭಿಮಾನಿಗಳು.
ಹಾ ಹಾ ಹಾ
ಬಂದು ಹಿಂಗೆ ನಾವು ಹೋದ ಬೇರೆದವ್ರು ನಿಂತ್ಕೊಳ್ಳಿ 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 ಅಂದರು. ಹಾಂ ನಿಂತ್ಕೊಳ್ಳಿ, ಒಂದು ಫೋಟೋ ಕೊಡಿ ಅಂದರು. ಸಾರ್ ಇಲ್ಲ, 5 ನಿಮಿಷ ಇದೆ ಸರ್ ಟ್ರೈನು, 5 ನಿಮಿಷ ಇದೆ. ಇರಲಿ ಬಿಡ್ರಿ, ನಿಮಗೆ ನಾವು ಕಾರ್ನಾಗ ಕಳಿಸ್ತೀವಿ, ನಿಂತ್ಕೊಳ್ಳಿ ಫೋಟೋ ತಗೊಳ್ಳಿದ್ರು. ಮೇಡಮ್ ಫೋಟೋ ತೆಕ್ಕೊಂಡ್ರು, ತಿರುಗಿ ನೋಡ್ತೀನಿ, ಅದು ನಾನು ಬ್ರಿಡ್ಜ್ ಮೇಲಿದ್ದೆ, ಕೆಳಗಡೆ ಟ್ರೈನ್ ಹೋಗ್ಬಿಡ್ತು.
ಹಾ ಅಯ್ಯಯ್ಯೋ.
ನೀವು ಹತ್ಬೇಕಾಗಿ ಟ್ರೈನ್ ಹೊರಟೋಗಿತ್ತು.
ಇಂಥ ಒಂದು 3-4 ಸರಿ ಆಗಿದೆ ಸುಮಾರು.
<laughs>
ಆಯಿತು, ಅದೇನಾಗುತ್ತೆ, ಒಂದು ಅಭಿಮಾನ ಇದೆ ಅಲ್ಲ ಮೇಡಮ್, ನಾವು ಅಭಿಮಾನಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಈಗ ಕೆಲವು ಸರಿ ಏನಾಗುತ್ತೆ, ನಾವು ತಪ್ಪಂತಲ್ಲ, ಅವ್ರಿಗೆ ಫೋಟೋ ಬೇಕು.
ಹ್ಮ್.
ಈಗ ಒಂದು 8 ಜನ ಒಂದು ಒಬ್ಬರು ಒಬ್ಬರೊಬ್ಬರು ತೆಗೆದ್ರೆ ಒಂದು 15 ನಿಮಿಷ ಆಗೋಯ್ತು.
ಆಗತ್ತೆ.
ಎದ್ದು ಆಮೇಲೆ ನಾನು ಟೈಮ್ ನೋಡ್ತೀನಿ, ನೋಡಿದರೆ ಕೆಳಗಡೆ ಟ್ರೈನ್ ಹೋಗ್ತಾಯಿದೆ.
ಟ್ರೈನ್ ಹೋಗ್ತಾ.
ಇಂಥ ಒಂದು 5-6 ಸರಿ ಆಗಿದೆ ಮೇಡಮ್.
Yes sir.
ಆಯಿತು, ಒಂದು ಸರಿ ಏನಾಯಿತು, ಯಾರೋ ಒಬ್ಬರು ಡ್ರಿಂಕ್ ಮಾಡಿದರು, ಟ್ರೈನಲ್ಲಿ ಹೋಗ್ತಾಯಿದ್ದೆ.
ಹಾ. ಹ್ಮ್.
ನಮಸ್ಕಾರ ಸರ್.
<laughs>
ನಮಸ್ತೆ ಮೇಡಮ್, ನಮಗೆ ನಿಮಗೆ ಲವ್ ಟ್ರೈನಿಂಗ್ ಡೈಲಾಗ್ ಹೇಳಬೇಕು ಅಂದರು.
ಹಾ.
ನಾನು ಸ್ವಲ್ಪ ತೊಗೊಂಡಿದ್ರು ಅವ್ರು. ನಾನೇನಂದೆ, ಸುಮ್ಮನೆ ಹಂಗ್ರಿ ಹೇಳ್ತಾರೆ ಕಲಾವಿದರು, ಕಲಾವಿದರಿಗೆ ನಾನು ಪೇಮೆಂಟ್ ಕೊಡ್ಲಾರ್ದೆ ಡೈಲಾಗ್ ಹೇಳ್ತಾರೆ ಅಂದೆ.
<laughs>
ನಾನು ಸುಮ್ಮನೆ ತಮಾಷೆಗೆ ಅಂದಿದ್ದು.
ಹಾ.
ಅಂದರು, ಹೌದಾ ಸರಿ ಒಂದು ನಿಮಿಷ ಅಂದರು.
<chuckles>
ಮೇಡಮ್ ಒಂದು 1 ಅವರ್ ಬಿಟ್ಟು ಬಂದರು, 800 ರೂಪಾಯಿ ಕಲೆಕ್ಷನ್ ಮಾಡಿದ್ದಾರೆ ಟ್ರೈನಲ್ಲಿ ಮೇಡಮ್.
<chuckles>
2 ವರ್ಷದ ಹಿಂದೆ ಬಂದರು, ಹಿಂಗೆ ಹಿಡ್ಕೊಳ್ಳಿ ಅಂದರು. ನಾನು ಏನಿದೆ ಏನಿದೆ ಅಂತ ನಾನು ಹಿಂಗೆ ನೋಡಿದ್ರೆ ಅಲ್ಲಿ ಏನು ಮಾಡಿದರೆ, ನನಗೆ ಎಲ್ರಿಗೂ ಗೊತ್ತಾ ಆ ಟ್ರೈನಲ್ಲಿ, ಅದು ಗುಲ್ಬರ್ಗ ಟ್ರೈನ್ ಅದು, ಎಲ್ಲರ ಹತ್ರ ಹೋಗಿದ್ದಾರೆ, ಕೊಡ್ರಿ 10 ರೂಪಾಯಿ ಕೊಡ್ರಿ, ಇಲ್ಲಿ ಬಿರಾದವ್ರನ್ನ ಕಾಮಿಡಿ ಮಾಡಿಸ್ತೀನಿ ಎಲ್ಲರೂ.
ಹ್ಮ್.
ಮೇಡಮ್ ಬಂದು ನಿಂತುಬಿಟ್ರು ಅಲ್ಲಿ ಫುಲ್. ಈ ಕಡೆ ಹೋಗ್ಲಿಕ್ಕೆ ಜನ, ನಾನು ಗಾಬರಿ ಆಗ್ಬಿಟ್ಟೆ. ಅಯ್ಯೋ ದೇವ್ರೇ, ಇದು ನಾನು ಸುಮ್ಮನೆ ತಮಾಷೆ ಕಂದಿಂದು ನೋಡಿ. ಎಲ್ಲರೂ ಅಂದ್ರು, ಎಲ್ಲ ಅಂದರು, ಬ್ರದರ್ ನಾವು ಕೊಟ್ಟಿದ್ವಿ, ನೀವು ಒಂದಕ್ಕೆ ನಾವು ಕೊಟ್ಟಿದ್ವಿ. ಇದು ಏನಾಯ್ತು ಮೇಡಮ್, ಕೆಲವು ಸರಿ ನೋಡಿ ನಾವು ಇದು ಏನು ಅಂತ ಆದ್ರೆ ನೋಡಿ, ಅದು ಏನು ಮಾಡಿದೆ ನಾನು, ಆ ದುಡ್ಡು ನಾನು ಅದೇ ಏನು ತೊಗೊಂಡು ನಾವು ಆ ದುಡ್ಡು ಯಾವುದೋ ಒಂದು ದೇವ್ರಿಗೆ ಓದಿ ಕೊಟ್ಟೆ ನಾನು.
ಹಾ.
ಅಂದರೆ ಏನಿದೆ ಮೇಡಮ್, ಇಲ್ಲಿ ಒಂದು ಅಭಿಮಾನಿಗಳಿದ್ದಾರೆ ಮೇಡಮ್, ಅದು ನಾವು ಯಾರು ಏನಿದ್ದಾರೆ ನಾವು ಗೆಸ್ ಮಾಡೋಕ್ಕೆ ಆಗಲ್ಲ. ಸುಮಾರು ಘಟನೆಗಳಾಗಿದೆ ನನಗೆ ಸುಮಾರು. ಕೆಲವು ಎಲ್ಲಿ ಹೋದರೆ ಒಂದು ಸಾರಿ ಧಾರವಾಡಕ್ಕೆ ಹೋಗಿದ್ದೆ, ಕಲ್ಗಟ್ಟಿಗೆ ಹತ್ತಿರ. ನಾನು ಉಡುಪಿ ಹತ್ರ ಒಂದು ಹಳ್ಳಿಗೆ ನಾನು ಶೂಟಿಂಗ್ ಹೋಗಬೇಕು.
ಹ್ಮ್.
ಅಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ, ಹಣ ಇನ್ನೊಂದು ಕಾಮಿಡಿ ಇನ್ನೊಂದು ಕಾಮಿಡಿ ಲೇಟ್ ಆಗೋಯ್ತು. ಬಂದು ಹಳ್ಳಿಯಿಂದ ಬಂದು ನಿಲ್ಲಿಸಿರು. ಹೋಟೆಲ್ ಇತ್ತಲ್ಲಿ ಒಂದು ರಾತ್ರಿ 10:30 11 ಗಂಟೆಗೆ. ಸರ್ ಎಲ್ಲ ಗಾಡಿ ಹೋದು, ಯಾವ ಗಾಡಿನೂ ಇಲ್ಲ. ಹುಬ್ಳಿ ಟು ಉಡುಪಿ ಒಂದು ಗಾಡಿ ಇದೆ ಮಂಗಳೂರು, ಬಟ್ ಅದು ಅಲ್ಲಿಂದ ಫುಲ್ಲಾಗಿ ಬರುತ್ತೆ, ನಿಲ್ಲಿಸಲ್ಲ ಅಂದರು.
ಹ್ಮ್. ಹ್ಮ್.
ಅದು ಬಿಟ್ಟರೆ ನಮ್ಮ ಮರುದಿನ ಶೂಟಿಂಗಲ್ಲಿ ಹಾಜರಾಗಬೇಕು ನಾನು.
ಹ್ಮ್.
ಅಂದರೆ ಏನು ಮಾಡೋಣ ಅಂತ ಅನ್ಕೊಂಡು ನನ್ನ ತಲೆ ಮೇಲೆ ಟೋಪಿ ಇತ್ತು, ನಾನು ಒಂದು ಟೋಪಿ ತೆಗೆದೆ, ಬಗಲಲ್ಲಿ ಹಿಡಿದೆ, ಬ್ಯಾಗ್ ಇತ್ತು. ಅಣ್ಣ ಇದೇ ಗಾಡಿ ಬರ್ತದೆ ನೋಡಿ, ನೀವು ನಂಬಲ್ಲ ಮೇಡಮ್, ನಾನು ಗಾಡಿ ಬಂದಿದ್ದು ಸುಮ್ಮನೆ ಹಿಂಗೆ ನಿಂತುಬಿಟ್ಟೆ.
<laughs>
ನಿಂತು ಹಿಂಗೆ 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 ಮಾಡಿದೆ, ಫಾಸ್ಟ್ ಬರ್ತದೆ, ನಾನು ಸೈಡಿಗೆ ಆದೆ.
ಹಾ.
ಮೇಡಮ್ ನೀವು ನಂಬಲ್ಲ, ಗಾಡಿ ಸುಮಾರು ಮುಂದಕ್ಕೆ ಹೋಗಿ ಎಷ್ಟು ಫಾಸ್ಟ್ ಹೋಗಿತ್ತು ಅಷ್ಟು ವೈ ಅಂತ ಹಿಂದಕ್ಕೆ ಬಂತು.
<laughs>
ಅವ್ರು ಉಡುಪಿ ಕಡೆ, ವೈ ಬರ್ರೆ ನೀವು ಬಿರೋದರಲ್ಲ ಅಂತ. ಹಾಂ ಹೌದು ಸರ್, ಎಲ್ಲಿ ಹೋಗೋದು ಅಂದರು. ಮಂಗಳೂರು. ಅವನು ಇನ್ನೊಬ್ಬ ಕಿಲ್ಲ, ಅಣ್ಣ ಸೀಟ್ ಇಲ್ಲ ಸರ್. ಏ ಮಾರ ಎಂಥ ಸೀಟು? ಯಾರೋ ಬರೋದು, ಏ ಮಾಬಲ್ಲ ಬಾ ಇಲ್ಲಿ, ಬೇರೆ ಸೀಟ್ ಕೊಡು ಅವ್ರಿಗೆ.
<chuckles>
ಸೀಟ್ ಕೊಟ್ಟರು. ಬಿಡಿದ ಅಭಿಮಾನ ಮೇಡಮ್.
ಹೌದು ಸರ್, ಖಂಡಿತ ನೀವ್ ಹೇಳ್ದಂಗೆ.
ಹೇಳ್ತಾರೆ ಮೇಡಮ್, ನಾವು ಅಭಿಮಾನ ನಾವು ಬೆಲೆ ಕಟ್ಟೋಕ್ಕೆ ಆಗಲ್ಲ ಮೇಡಮ್.
ಅದೇ ಸರ್, ನೀವ್ ಹೇಳಿದ್ರಲ್ಲ ಅಭಿಮಾನ ಅನ್ನೋ ಪದ ಇದೆಯಲ್ಲ, ತುಂಬಾ ಒಂಥರ ಹೇಳೋಕೆ ಆಗಲ್ಲ.
ಹೌದು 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 ಹೌದು. ಈಗ ಕೆಲವು ಸಾರಿ ನಾನು ಈಗ ಇದಕ್ಕೆ ಹೋಗ್ತೀನಿ, ಕೆಲವು ಸಾರಿ ಮನೆಯಿಂದ ಊಟ ಕಟ್ಕೊಂಡು ಹೋಗ್ತೀನಿ.
ಹಾ.
ಕೆಲವು ಸಾರಿ ಎಲ್ಲಿಂದ ಶೂಟಿಂಗಿಂದ ಹೋದ ನಾವು ಊಟ ಮನೆಯಿಂದ ಹೋದ್ರೆ ಎಲ್ಲೋ ತಿನ್ನೋಣ ನೋಡೋಣ ಅಂತೇಳಿ ಹೋದರೆ ಕೆಲವು ಸರಿ ಸರ್ ಊಟ ಸರ್ ಮಾಡಬೇಕು ಅಂದ್ರೆ ಅವರೇ ಬಂದು ತೊಗೊಳ್ಳಿ, ರೊಟ್ಟಿ ತೊಗೊಳ್ಳಿ, ಇದು ಚಪಾತಿ ತೊಗೊಳ್ಳಿ ಅಂದರೆ ಏನೇ ಮೇಡಮ್ ಅದು ನಾವು ಕೆಲವು ಸರಿ ಏನಾಗುತ್ತೆ ನಮಗೆ ಕಣ್ಣ ನೀರು ಬಂದುಬಿಡುತ್ತೆ. ಅಂದರೆ ನಮ್ಮನ್ನು ಇಷ್ಟು ಪ್ರೀತಿ ಮಾಡ್ತಾರಾ ಅಂದ್ರೆ ಪ್ರತಿಯೊಬ್ಬರು ಸರ್.
ಹೌದು ಸರ್.
ಈಗ ನನ್ನ ಅಭಿಮಾನಿ ಇಡೀ ಕರ್ನಾಟಕ ತುಂಬ ಇದ್ದಾರೆ ಮೇಡಮ್. ಈ ಕಡೆ ಚಾಮರಾಜನಗರ ಆಗ್ಬೋದು, KGF ಆಗ್ಬೋದು, ಬೀದರ್ ಆಗ್ಬೋದು, ಬೆಳಗಾಂ ಆಗ್ಬೋದು, ಸೌತ್ ಕೇಂದ್ರ, ಮಡಿಕೆ ಎಲ್ಲ ಕಡೆ 20 ವಯಸ್ಸಿನಿಂದ 70 ವಯಸ್ಸಿನ ಎಲ್ಲರೂ ನನ್ನ ಪಾತ್ರ ಮಾಡ್ತಾರೆ.
ಹ್ಮ್. ಇಷ್ಟಪಡ್ತಾರೆ.
ಆಮೇಲೆ ಇನ್ನೊಂದು ಸುಳ್ಯದಲ್ಲಿ ರಾತ್ರಿ 12:30ಗೆ ಒಂದು ಶೂಟಿಂಗ್ ಮುಗೀತು, ಬಿಟ್ಟು ಹೋದರು.
ಹ್ಮ್.
ಸರ್ ಒಂದು ಬಸ್ ಬರುತ್ತೆ ಹೋಗಿ ಅಂತ.
ಹಾ.
ಅಲ್ಲಿ ಒಬ್ಬರು ಬ್ಯಾಗ್ ಹಾಕೊಂಡು ಬಂದರು, ಡಿಶಂಟ್ ಬಂದರು.
ಹ್ಮ್.
ಬಂದ ತಕ್ಷಣ ಅವ್ರು ಹಿಂಗೆ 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 ಸುಮ್ಮನೆ ಸಿಗಿ ಸಿಗಿ ಸೇರ್ತಾರೆ.
<laughs>
ಒಂದು ಬ್ಯಾಗ್ ಬರ್ತಾರೆ, ನೋಡ್ತಾರೆ. ನೋಡಿದ ತಕ್ಷಣ ಹತ್ತಿರ ಬಂದರು, ಓಯ್ ನೀವು ಭಿಕ್ಷೆ ಬೇಡೋದಲ್ಲ, ಇಲ್ಲೆಲ್ಲ ಮಾಡ್ರೆ ಪಿಕ್ಚರ್ನಲ್ಲಿ ಅಂದರೆ ಸುಮಾರಿದೆ ಮೇಡಮ್, ಹೇಳ್ತಾ ಹೋದರೆ ಅಷ್ಟೊಂದಿದೆ.
<laughs> ತುಂಬಾ ಖುಷಿ ಆಗುತ್ತೆ ಸರ್.
ಹ್ಞೂ
ಅಂಡ್ ನೀವು ಎಷ್ಟು ಚೆನ್ನಾಗಿ ಆ ಒಂದು ಘಟನೆನ ಎಕ್ಸ್ಪ್ಲೇನ್ ಮಾಡ್ತೀರಾ, ನಿಮ್ಗೆ ಕಲೆ ಎಷ್ಟು ಚೆನ್ನಾಗಿ ನಾವೇನೋ ಈಗ ಅಲ್ಲೇ ಇದ್ವಿ ಅಂತ ಅನ್ಸ್ತು, ನೀವು ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ, ತುಂಬಾ ಖುಷಿ ಆಯ್ತು ಸರ್.
ಹ್ಞೂ ಹ್ಞೂ ಹೌದು.
ಬದುಕಿನಲ್ಲಿ ಖುಷಿಯಾಗಿರ್ಬೇಕು ಅಂದ್ರೆ ಹೇಗಿರ್ಬೇಕು?
ಅಂದರೆ ಒಂದು ಮೇಡಮ್, ಒಂದು ಅಲ್ಪ ತೃಪ್ತನಾಗಿರ್ಬೇಕು. ಅಲ್ಪ ತೃಪ್ತ ಅಂದರೆ ನನಗಿಷ್ಟು ಸಾಕು, ನನಗಿಷ್ಟು ಬಂದೆ. ಈಗ ನಾನು ತಿಂಗಳಿಗೆ ಒಂದು ನನಗೊಂದು 10,000 ಇದೆ, 10,000ದಲ್ಲಿ ಜೀವನ ಹೇಗೆ ಮಾಡಬೇಕು? ಇದು ಯಾಕೆ ಹೇಳ್ತೇನೆ ಮೇಡಮ್ ಅಂದ್ರೆ, ನಾನು ಸ್ಟಾರ್ಟಿಂಗ್ ಉಪಯೋಗ ಮಾಡಿದ್ದು ಅದನ್ನೇ.
ಹ್ಮ್.
ನಾನು ಬೆಂಗಳೂರು ಸಿನಿಮಾಗೆ ಬರಬೇಕಂತ ನಾನು ಬಂದೆ, ನೋಡಿದೆ. ಇಲ್ಲಿ ಬಂದಿದ್ಮೇಲೆ ನಾನು ಅಂದ್ಕೊಂಡಿದ್ದೆ ಬೇರೆ, ಇಲ್ಲಿ ಆಗಿದೆ ಬೇರೆ. ಏಕಪಾತ್ರ ಬೇರೆ ಮಾಡಿದೆ, 20-30 ರೂಪಾಯಿ ಕೊಡೋರು. ವಿಚಾರ ಮಾಡಿದೆ, ಎಲ್ಲ ಹೋಟ್ಲು ತಿರುಗಾಡ್ತಿದ್ದೆ. ನಾನು ತಿಂಡಿ ತಿನ್ಬೇಕಾದ್ರೆ ಅವ್ರು ರೂಪಾಯಿಗೆ 10 ಇಡ್ಲಿ 12 ಇಡ್ಲಿ ಇದ್ದು ಚಿಕ್ಕ ಚಿಕ್ಕ ಮನೆಯಲ್ಲೆಲ್ಲ.
ಹ್ಮ್.
ನಾನು ಇನ್ನೊಂದು ಕಾಮಿಡಿಯಾಗಿ ಹೇಳ್ತೀನಿ ಮೇಡಮ್, ನಾನು ತಿಂಡಿ ತಿನ್ಬೇಕಾದ್ರೆ ಬಕ್ಕಿಡ್ದಲ್ಲಿ ಚಟ್ನಿ ಇರಬೇಕು, ಬಕ್ಕಿಡ್ದಲ್ಲಿ ಸಾಂಬಾರು ಇರಬೇಕು.
<laughs> ಹೌದಾ?
ಯಾಕೆ ಅಂದರೆ ಒಂದೀಗ ನಾವು 10 ಇಡ್ಲಿ ಹಾಕೊಂಡು ಸಾಂಬಾರು ಎಷ್ಟು ಹಾಕ್ಕೊಂಡು ನಾವೇ ಹಾಕ್ಕೋಬೇಕು, ಅದು ಸೌಟು ಹಾಕೊಂಡು ಆರಾಮ.
ಹಾ.
ಅಂದರೆ ಸಾಂಬಾರು ಜಾಸ್ತಿ ತಿಂದರೆ ಸ್ವಲ್ಪ ನೀರು ಹೊಟ್ಟೆ ತುಂಬೋದು. ನಾನೇನು ಮಾಡ್ತೀನಿ ಮೇಡಮ್, ನಾನು ಎಷ್ಟೇ ಒಂದು 20 ರೂಪಾಯಿ ಬಂದರೆ 4 ದಿವಸ ಜೀವನ ಮಾಡ್ತಿದ್ದೆ. ದಿನ 5 ರೂಪಾಯಿ, 4.5 ರೂಪಾಯಿ ಫಿಕ್ಸು, 5 ರೂಪಾಯಿ ಒಂದು 50 ಪೈಸೆ ಏನಕ್ಕೆ ಇಡ್ತಿದ್ದೆ ಅಂದರೆ ಮೆಕ್ಕೆಜೋಳ, ಕಡಲೆ ಉಸುಳಿ, 10 ಪೈಸೆ ಸೌತೆಕಾಯಿ ಪೀಸು, ಹೀಗೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಅದು ಮೇಡಮ್ ಇಲ್ಲೇನು ನಾವು ಹೇಗಿರಬೇಕು ನಮ್ಮ ಕೈಯಲ್ಲಿದೆ. ನಾವು ದ್ವಂದ್ವತ್ವ ಜಾಸ್ತಿ ಮಾಡಿದರೆ ನಾವು ಜೀವನ ಮಾಡೋಕ್ಕಾಗಲ್ಲ.
ಹೌದು.
ಇವತ್ತಿಗೂ ನಾನು ಅಷ್ಟೇ ಮಾಡಿ, ಇವತ್ತಿಗೂ ನಾನಂದರೆ ನಾನು ಹೇಗಿರಬೇಕು, ನಾನು 500 ಸಿನಿಮಾ ಮಾಡಿದ್ದೀನಿ ಹಾಗೆ ಅವೆಲ್ಲ ಇಲ್ಲ. 500 ಸಿನಿಮಾ ಅಂದರೆ ನಾನು ಕೆಲಸಕ್ಕೆ ಬಂದೆ ಮಾಡಿದೆ, ನಾನು ಹಾಗೆ ಹೀಗೆ ಅವೆಲ್ಲ ಬೇಡ. ಈಗ ಮುಂದೆ ಏನಿದೆ, ಹೇಗಿರಬೇಕು, ಈಗ ಮುಂದೆ ನಾವು ಹೇಗೆ ಬದುಕಬೇಕು, ಇನ್ನೂ ನಾವು ಖರ್ಚುಗಳು ಕಮ್ಮಿ ಮಾಡ್ಕೋಬೇಕು, ಮಕ್ಕಳಿಗೆ ಓದಿಸ್ಬೇಕು, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀನಿ, ಆಯಿತು, ಕರೆಂಟ್ ಬಿಲ್ ಕಟ್ಟಬೇಕು, ನೀರಿನ ಬಿಲ್ ಕಟ್ಟಬೇಕು, ಮಕ್ಕಳು ಏನೇನೋ ಏನೇನೋ ಬರುತ್ತೆ ಸಂಸಾರ ಅಂದಮೇಲೆ. ನಾನು ಏನು ಮಾಡ್ತೀನಿ, ನಾನು ಈಗೇನು ಮಾಡ್ತೀನಿ, ಇನ್ನು ಮೊದಲು ನಾನು ನಾಟಕ ಕಂಪ್ನಿ ಇದ್ದಾಗ ದೋಸೆ ತಿನ್ನಬೇಕು, ಇಡ್ಲಿ ತಿನ್ನಬೇಕು, ಉತ್ತಪ್ಪ ಏನಿದೆ, ಈಗ ಅವು ಏನೂ ಇಲ್ಲ.
ಹೌದು.
ಏನಿದೆ ಕೊಡಿ ಪ್ರಸಾದ ಶಿವ ಅಷ್ಟೇ.
ಸರ್, ನಿಮ್ ಜೊತೆ ಮಾತಾಡಿ Kaatera ಚಿತ್ರದ ಬಗ್ಗೆ ತಿಳ್ಕೊಂಡು, ನಿಮ್ಮ ಒಂದು ಅನುಭವಗಳ ಬಗ್ಗೆ ಮಾತಾಡಿ, ನಿಮ್ಮ ಅಭಿಮಾನಿಗಳ ಬಗ್ಗೆ ಮಾತಾಡಿ ತುಂಬಾ ಖುಷಿ ಆಯ್ತು ಸರ್.
ನಿಮ್ಮ ಈ ಸಮಯಕ್ಕೆ thank you, thank you so much. ಈ ಚಿತ್ರಕ್ಕೆ ಹಾಗೆ ನಾವು ನಿಮ್ಮನ್ನ ಇನ್ನೂ ವಿಧ ವಿಧವಾದ ಪಾತ್ರಗಳಲ್ಲಿ ತೆರೆ ಮೇಲೆ ನೋಡೋದಕ್ಕೆ ಕಾಯ್ತಾ ಇರ್ತೀವಿ. Thank you sir, thank you so much.
Okay madam, thank you, thank you.